ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಪೂಜೆಯ ಕೊನೆಯಲ್ಲಿ ದೇವರಿಗೆ ಕರ್ಪೂರದ ಆರತಿಯನ್ನು ಏಕೆ ಮಾಡಬೇಕು, ಕರ್ಪೂರದ ಆರತಿಯ ಮಹತ್ವ ಮತ್ತು ಅದರ ಪ್ರಯೋಜನ ಏನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವರ ಪೂಜೆಯನ್ನು ಮಾಡಿದ ಕೊನೆಯಲ್ಲಿ ಕರ್ಪೂರದ ಆರತಿಯನ್ನು ಮಾಡಲಾಗುತ್ತದೆ. ದೇವರಿಗೆ ಕರ್ಪೂರದ ಆರತಿಯನ್ನು ಮಾಡಲು ಅದರದ್ದೇ ಆದ ಕಾರಣವಿದೆ. ದೇವರಿಗೆ ನಾವು ಕರ್ಪೂರದ ಆರತಿಯನ್ನು ಏಕೆ ಮಾಡಬೇಕು? ಪ್ರತಿನಿತ್ಯ ದೇವರಿಗೆ ಕರ್ಪೂರದ ಆರತಿಯನ್ನು ಮಾಡುವುದರ ಪ್ರಯೋಜನ ಮತ್ತು ಮಹತ್ವವೇನು? ಹಿಂದೂ ಧರ್ಮದಲ್ಲಿ ಹಲವು ನಂಬಿಕೆಗಳು ಮತ್ತು ಸಂಪ್ರದಾಯಗಳಿವೆ. ಇವುಗಳಲ್ಲಿ ಹೆಚ್ಚಿನವುಗಳ ಹಿಂದೆ ಕಡ್ಡಾಯವಾಗಿ ಒಂದಲ್ಲ ಒಂದು ಸಂಪ್ರದಾಯಗಳು, ಕಾರಣಗಳು ಇರುತ್ತವೆ. ಆದರೆ ಅದೆಷ್ಟೋ ಜನರಿಗೆ ಅಂತಹ ಕಾರಣಗಳ ಬಗ್ಗೆ ತಿಳಿದೇ ಇರುವುದಿಲ್ಲ. ದೇವರನ್ನು ಪೂಜಿಸುವ ಕೊನೆಯ ಕ್ಷಣದಲ್ಲಿ ದೇವರಿಗೆ ಕರ್ಪೂರದಿಂದ ಆರತಿಯನ್ನು ಮಾಡಲಾಗುತ್ತದೆ. ಪೂಜೆಯ ನಂತರ ಕರ್ಪೂರದಿಂದ ದೇವರಿಗೆ ಆರತಿ ಮಾಡುವುದರ ಹಿಂದೆ ಒಂದಲ್ಲ ಹಲವು ಕಾರಣಗಳಿವೆ. ಪೂಜೆಯ ನಂತರ ಕರ್ಪೂರ ಆರತಿ ಮಾಡುವುದರಿಂದ ದೇವರುಗಳು ಮತ್ತು ದೇವತೆಗಳು ತುಂಬ ಸಂತೋಷ ಪಡುತ್ತಾರೆ ಮತ್ತು ಆ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡುವ ವ್ಯಕ್ತಿಯ ಪ್ರತಿಯೊಂದು ಆಸೆಯೂ ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ದೇವರ ಪೂಜೆಯನ್ನು ಮಾಡುವ ಕೊನೆಯ ಕ್ಷಣದಲ್ಲಿ ದೇವರಿಗೆ ಕರ್ಪೂರದಿಂದ ಆರತಿಯನ್ನು ಮಾಡುವುದರ ಮಹತ್ವವೇನು ತಿಳಿದುಕೊಳ್ಳೋಣ. ಶಾಸ್ತ್ರಗಳ ಪ್ರಕಾರ ದೇವರು ಮತ್ತು ದೇವತೆಗಳ ಮುಂದೆ ಕರ್ಪೂರವನ್ನು ಸುಡುವುದರಿಂದ ಶಾಶ್ವತ ಪುಣ್ಯ ಪ್ರಾಪ್ತವಾಗುತ್ತದೆ. ಕರ್ಪೂರವನ್ನು ನಿಯಮಿತವಾಗಿ ಸುಡುವ ಮನೆಯು ಪಿತೃದೋಷ ಅಥವಾ ಯಾವುದೇ ರೀತಿಯ ಗ್ರಹ ದೋಷಗಳ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ಕರ್ಪೂರವನ್ನು ಸುಡುವುದರಿಂದ ಆ ವಾತಾವರಣವು ಶುದ್ಧ ಮತ್ತು ಪರಿಮಳಯುಕ್ತವಾಗಿರುತ್ತದೆ. ಈ ರೀತಿಯಾದ ವಾತಾವರಣದಿಂದ ದೇವರು ತುಂಬ ಸಂತುಷ್ಟನಾಗುತ್ತಾನೆ. ಕರ್ಪೂರದ ಪರಿಣಾಮದಿಂದಾಗಿ ಮನೆಯ ವಾತಾವರಣವು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ. ಅದರ ಪರಿಮಳವು ನಮ್ಮ ಆಲೋಚನೆಗಳಲ್ಲಿ ಸಕಾರಾತ್ಮಕತೆಯನ್ನು ತರುತ್ತದೆ. ಪೂಜೆಯಲ್ಲಿ ಕರ್ಪೂರದ ಆರತಿ ಮಾಡುವುದರ ವೈಜ್ಞಾನಿಕ ಮಹತ್ವವೇನು? ಕರ್ಪೂರವು ಪರಿಮಳಯುಕ್ತ ವಸ್ತುವಾಗಿದ್ದು ಅದನ್ನು ಸುಟ್ಟಾಗ ಅದರಲ್ಲಿನ ಘಮಘಮಿಸುವ ಪರಿಮಳವು ವಾತಾವರಣದಲ್ಲಿ ವೇಗವಾಗಿ ಹರಡಿಕೊಳ್ಳುತ್ತದೆ. ಇದರ ಸುಮಧುರ ಪರಿಮಳವು ಪರಿಸರದಲ್ಲಿರುವ ಅನೇಕ ಸೂಕ್ಷ್ಮಜೀವಿಗಳನ್ನು ನಾಶಪಡಿಸುತ್ತದೆ. ಆದರೆ ನಮ್ಮ ಉಸಿರಾಟಕ್ಕೆ ಹಾನಿಕಾರವಾದಂತಹ ಸೂಕ್ಷ್ಮಜೀವಿಗಳನ್ನು ಇದು ನಾಶ ಮಾಡುವುದು. ಕರ್ಪೂರವನ್ನು ಸುಡುವುದರಿಂದ ಪರಿಸರವು ಶುದ್ಧವಾಗುತ್ತದೆ. ರಾತ್ರಿಯಲ್ಲಿ ಕರ್ಪೂರವನ್ನು ಸುಟ್ಟು ಸ್ವಲ್ಪ ಸಮಯದ ನಂತರ ಮಲಗಿದರೆ ಅದು ನಮಗೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ಇದು ನಿದ್ರಾಹೀನತೆಯ ಸಮಸ್ಯೆಯನ್ನು ಕೂಡ ತೊಡೆದುಹಾಕುತ್ತದೆ.
ದೇವರಿಗೆ ಕರ್ಪೂರದ ಆರತಿ ಮಾಡುವಾಗ ಈ ಮಂತ್ರವನ್ನು ಪಠಿಸಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹರಂ ಸದಾ ವಸಂತಂ ಹೃದಯಾರವಿಂದೇ ಭವಭವಾನಿ ಸಹಿತಂ ನಮಾಮಿ. ಮಂತ್ರದ ಅರ್ಥ ಹೀಗಿದೆ. ಕರ್ಪೂರದಷ್ಟು ಸುಂದರವಾದ ಮೈಬಣ್ಣ ಹೊಂದಿರುವವನು, ಕರುಣಾಮಯ ಅವತಾರ, ಇಡೀ ವಿಶ್ವದ ಏಕೈಕ ಸಾರ, ಹಾವಿನ ಮಾಲೆಯನ್ನು ಕೊರಳಲ್ಲಿ ಧರಿಸಿದವನು, ಎಲ್ಲ ಭಕ್ತರ ಕಮಲದಂತಹ ಹೃದಯದಲ್ಲಿ ಯಾವಾಗಲೂ ನೆಲೆಸಿರುವ ಆ ಮಹಾದೇವನನ್ನು ನಾವು ಪೂಜಿಸುತ್ತೇವೆ, ಆರಾಧಿಸುತ್ತೇವೆ ಮತ್ತು ನಮಸ್ಕರಿಸುತ್ತೇವೆ ಎಂಬುದಾಗಿದೆ. ಪೂಜೆಯಲ್ಲಿ ಕರ್ಪೂರದ ಆರತಿಯನ್ನು ಮಾಡುವುದು ಆಧ್ಯಾತ್ಮಿಕವಾಗಿ ಮಾತ್ರವಲ್ಲ, ವೈಜ್ಞಾನಿಕವಾಗಿಯೂ ಪ್ರಯೋಜನಕಾರಿಯಾಗಿದೆ. ಕರ್ಪೂರದಿಂದ ದೇವರಿಗೆ ಆರತಿ ಮಾಡುವುದರಿಂದ ಪೂಜೆಯ ಪೂರ್ಣ ಫಲವನ್ನು ಪಡೆದುಕೊಳ್ಳಬಹುದಾಗಿದೆ. ಹಾಗೂ ಕರ್ಪೂರದಿಂದ ಆರತಿಯನ್ನು ಮಾಡುವಾಗ ಮಂತ್ರದೊಂದಿಗೆ ಆರತಿಯನ್ನು ಮಾಡಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಭಗವಂತ ನಿಮಗೆ ಸುಖ, ಶಾಂತಿ, ಸಮೃದ್ಧಿಯ ಜೀವನವನ್ನು ನೀಡಲಿ. ಹರೇ ಕೃಷ್ಣ.